ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಚಕ್ಲಿ ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಪಾತ್ರೆ ತಗೊಂಡಿದ್ದೀನಿ, ಪಾತ್ರೆಗೆ ಜರಡಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಒಂದು ಪಾವಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಅಂದರೆ ಹುರ್ಗಡ್ಲೆ ಹಿಟ್ಟು. ಹುರ್ಗಡ್ಲೆ ನಾನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ಕೊಂಡಿದ್ದೀನಿ. ಈಗ ನಾನು 2 ಪಾವಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ. ನಾವು 2 ಪಾವು ಅಕ್ಕಿ ಹಿಟ್ಟು ತಗೊಂಡ್ರೆ 1 ಪಾವಷ್ಟು ಕಡಲೆ ಪಪ್ಪು ಪುಡಿ ಹಾಕಬೇಕು. ಜರಡಿ ಇಟ್ಕೊಂಬಿಡೋಣ, ಜರಡಿ ಇಟ್ಕೊಳ್ಳೇಬೇಕು. ಈಗ ನಾನು 2 ಪಾವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಪಾವು, ಇದು ಜರಡಿ ಇಟ್ಕೋಬೇಕು. ಮತ್ತು ಇನ್ನೊಂದು ಪಾವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಾಕಿ ಮಿಷಿನಲ್ಲಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಸುಮಾರು ಒಂದು ವಾರ ಇದಾಗಿದೆ, ಇದು ಒಣಗಿದೆ, ಬಿಸಿಲೇ ಇಲ್ವಲ್ಲ. ನೋಡಿ, ಜರಡಿ ಇಟ್ಕೊಂಡಿದ್ದೀನಿ. ನಾನು 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಖಾರ ಇದೆ, ನಾನು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಹಿಂಗೆ ಹಾಕ್ಕೊಳ್ತೀನಿ, ಒಂದು 1/4 ಸ್ಪೂನಷ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಉಪ್ಪು 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳೋಣ, ಬೇಕಂದರೆ ಮಿಕ್ಸ್ ಮಾಡಿಬಿಟ್ಟು. ಬಿಳಿ ಎಳ್ಳು 1 ಸ್ಪೂನ್ ತೊಗೊಳ್ತಾ ಇದ್ದೀನಿ, ಬಿಳಿ ಎಳ್ಳು 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲ ಮಿಕ್ಸ್ ಮಾಡೋಣ. ನೋಡಿ, ಚೆನ್ನಾಗಿ ಎಲ್ಲ ಹೊಂದ್ಕೋಬೇಕಲ್ಲ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕಲ್ಲ. ನಾನು ಚಕ್ಲಿ ರೆಸಿಪೀಸ್ ತುಂಬ ಮಾಡಿದ್ದೀನಿ, ನನ್ನ ಚಾನಲಲ್ಲಿದೆ. ಎಲ್ಲ ಚಕ್ಲಿಗಳು ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ಚಕ್ಲಿಗಳು ಸೂಪರಾಗಿ ಬಂದಿದೆ ನೋಡಿ, ಚೆಕ್ ಮಾಡಿ. ಮತ್ತು subscribe ಕೂಡ ಮಾಡಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಈಗ ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದಿಷ್ಟೇ ಚಿಟಕಿ ತಗೊಂಡು ಟೇಸ್ಟ್ ನೋಡ್ಕೊಳ್ಳೋಣ ಸರಿಯಾಗಿದೆಯಾ ಅಂತ. ನನಗೊಂದು ಸ್ವಲ್ಪ ಉಪ್ಪು ಕಮ್ಮಿ ಇದೆ, ಉಪ್ಪು ಹಾಕ್ಕೊಳ್ತೀನಿ ಸ್ವಲ್ಪ, ಒಂದು 1/4 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ 6-7 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. 6 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಎಣ್ಣೆ ಕಾಯಿಸಿಲ್ಲ, ಹಾಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಎಲ್ಲದಕ್ಕೂ ಹೊಂದ್ಕೋಬೇಕು, ಆ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಪ್ರೊಸೀಜರ್ ಒಂದೇ ಇರುತ್ತೆ. ನಾವೇನಾದರೂ ಈ ಥರ ಎಣ್ಣೆ ಪದಾರ್ಥ ಕರಿಬೇಕಾದ್ರೆ ಚೆನ್ನಾಗಿ ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ಬರಬೇಕು, ಆವಾಗ ಚೆನ್ನಾಗಿ ಬರುತ್ತೆ.
ಎಣ್ಣೆ ಒಂದೊಂದು ಸ್ವಲ್ಪ ಬೇಕಾಗುತ್ತೆ. 6 ಸ್ಪೂನ್ ಹಾಕಿದ್ದೆ ನಾನು, ಒಂದು 8 ಸ್ಪೂನ್ ಹಾಕಿ. ಎಣ್ಣೆ ಕಾಯಿಸ್ಬೇಕಾದ್ರೂ ಹಾಕ್ಬೋದು. ನಾನು ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ಕಲಿಸ್ತೀನಿ, ಅದಕ್ಕೆ ಎಣ್ಣೆ ಹಾಗೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈ ಥರ ಉಜ್ಕೋಬೇಕು ನೋಡಿ, ಎಲ್ಲದಕ್ಕೂ ಹೊಂದ್ಕೋಬೇಕು ಅದು, ಆ ಥರ ಉಜ್ಕೊಳ್ಳೋಣ. ಈ ಥರ ಮಾಡ್ಕೊಳ್ಬೋದು ನೋಡಿ. ಒಂದು 8 ಸ್ಪೂನಷ್ಟು ಎಣ್ಣೆ ಹಿಡಿದಿದೆ ನನಗೆ. ನಾನಿದು ಉಗುರು ಬೆಚ್ಚಿನ ನೀರು ತಗೊಂಡಿದ್ದೀನಿ. ಇವಾಗ ನೀರು ಇದಕ್ಕೆ ಹಾಕ್ಕೊಳ್ಳೋಣ. ಇದು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಬೇಕಷ್ಟೇ ಮೆತ್ತಗೆ, ತುಂಬ ಗಟ್ಟಿಗೂ ಅಲ್ಲ, ತುಂಬ ಮೆತ್ತಗೂ ಅಲ್ಲ. ಈ ಥರ ನಾನು ಎಣ್ಣೆ ಅದಕ್ಕೆ ಕಾಯಿಸಿಲ್ಲ, ಉಗುರು ಬಿಸಿ ನೀರಲ್ಲಿ ಕಲಸೋಣ ಅಂದ್ಬಿಟ್ಟು. ಗೆರಿಗೆರಿಯಾಗಿ ಬರುತ್ತೆ ಚಕ್ಲಿ, ಅದಕ್ಕೆ. ಇನ್ನು ಸ್ವಲ್ಪ ನೀರು ಬೇಕಾಗುತ್ತೆ. ಮುಕ್ಕಾಲು ಗ್ಲಾಸ್ ಅಷ್ಟು ತಗೊಂಡಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಹಾಕಬೇಕು ನೋಡಿ. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಈ ಗ್ಲಾಸಲ್ಲಿ 1.5 ಗ್ಲಾಸಷ್ಟು ನೀರು ಹಿಡ್ದಿದೆ. ಒಂದು ಕಡೆ ಎಣ್ಣೆ ಕಾಯಕ್ಕಿಡಬೇಕು ನೋಡಿ. ತುಂಬ ಗಟ್ಟಿಯಾಗಿ ಮಾಡಬಾರ್ದು, ಈ ಥರ ಇರಬೇಕಷ್ಟೆ. ಇದೊಂದು ಪ್ಲೇಟ್ ಮುಚ್ಚಿಬಿಟ್ಟು ಇಡೋಣ, ಇಲ್ಲಾಂದರೆ ಆರೋಗ್ಬಿಡುತ್ತೆ ನೋಡಿ. ಇದಕ್ಕೊಂದು ಪ್ಲೇಟ್ ಮುಚ್ಚಿಡೋಣ. ಇದು ಚಕ್ಲಿ ಉರುಳು, ಇದಕ್ಕೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಬೋಣ. ಸ್ವಲ್ಪ ಎಣ್ಣೆ ಹಚ್ಕೊಂಬೋಣ. ಇದು ಸ್ಲ್ಯಾಬು ಕ್ಲೀನಾಗಿದೆ ನೋಡಿ. ಇದು ಸ್ವಲ್ಪ ಸ್ವಲ್ಪನೇ ಇಷ್ಟಿಷ್ಟು ತಗೊಂಡು ಚೆನ್ನಾಗಿ ನಾದ್ಕೋಬೇಕು. ಅದೆಷ್ಟು ಹಿಡಿಯುತ್ತೆ ಒರಳಿಗೆ ಅಷ್ಟು ತಗೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ಹಿಟ್ಟು ಆರೋಗುತ್ತೆ, ತೆಗ್ದಿಡಬೇಡಿ.
ಲೈನ್ಗೆ ಹಬ್ಬ ಇದೆ, ವರಮಹಾಲಕ್ಷ್ಮಿ, ಜನ್ಮಾಷ್ಟಮಿ, ಗಣೇಶ ಹಬ್ಬ. ಈ ಥರ ತುಂಬ್ಕೊಂಬಿಡೋಣ ಇದಕ್ಕೆ. ಈ ಥರ ಫಿಟ್ ಮಾಡ್ಕೊಂಬಿಡ್ಬೇಕು. ಈ ಥರ ಒಂದು ಕಾಟನ್ ಬೇಲ್ ಹಾಕ್ಕೊಂಬಿಟ್ಟಿದ್ದೀನಿ. ಈ ಥರ ತಿರುಗಿಸೋಣ. ನಾನು ಸ್ಟವ್ ಅಂಟಿಸಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ನೋಡೋಣ, ಚಕ್ಲಿ ಹಿಟ್ಟು ಹಾಕ್ಬಿಟ್ಟು ನೋಡೋಣ ಎಣ್ಣೆ ಕಾದಿದೆಯಾ ಅಂತ. ಹಾಂ, ಎಣ್ಣೆ ಕಾದಿದೆ ನೋಡಿ. ಈ ಥರ ಎತ್ಕೊಂಡು ಚಕ್ಲಿ ಬಿಡಬೇಕು ನೋಡಿ. ನೋಡಿ, ನಾನು ಬ್ಯಾಕ್ ಸೈಡ್ ಈ ಥರ ಇಟ್ಕೊಂಡಿದ್ದೀನಿ. ಈ ಥರ ಇಟ್ಕೊಂಡು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣ ತಿರುಗಿಸ್ಬಾರ್ದು, ಸ್ವಲ್ಪ ಹೊತ್ತು ಹೋದ್ಮೇಲೆ ತಿರುಗಿಸ್ಬೇಕಾಗತ್ತೆ. ತಿರುಗಿಸೋಣ ಸ್ವಲ್ಪ. ತುಂಬ ರುಚಿಯಾಗಿರುತ್ತೆ ಈ ಚಕ್ಲಿ. ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ ನೋಡಿ, ಇಟ್ಟು ಅದು ಚಕ್ಲಿ ಹಾಕ್ತಾಯಿದ್ರೆ ಕಟ್ ಆಗೋದೇ ಇಲ್ಲ. ಚೆನ್ನಾಗಿ ನಾದಬೇಕು ಅದು. ನಾದಿದ್ರೆ ಸಖತ್ತಾಗಿ ಬರುತ್ತೆ ಚಕ್ಲಿಗಳು. ನೀವು ಬೇಕಾದರೆ ಇದರಲ್ಲೇ ದೊಡ್ಡ ದೊಡ್ಡದೂ ಮಾಡ್ಕೊಳ್ಬೋದು, ದೊಡ್ಡ ದೊಡ್ಡದಾಗಿ ತಟ್ಟೆಯಲ್ಲಿ ಇಡೋಕ್ಕೆ. ಇಲ್ಲಾಂದರೆ ಚಿಕ್ಕ ಚಿಕ್ಕದು ಇಡೋಣ ಅಂದರೆ ಈ ಥರ ಮಾಡಿಕೊಂಡ್ರೆ ಸಾಕು. ನೋಡಿ, ಆಗಿದೆ. ಇದು ತೆಗಿತಾ ಇದ್ದೀನಿ.
ಈ ಕಲರ್ಗೆ ಬರಬೇಕು ನೋಡಿ, ಕಲರ್ಗೆ ಬರಬೇಕು ನೋಡಿ. ನಾನು ಮತ್ತೆ ಈ ಥರ ಉಲ್ಟಾಕ್ಬಿಟ್ಟು ತಗೊಂಡು ಬಂದಿದ್ದೀನಿ. ಈಗ ನೋಡಿ, ಇದು ತೆಗ್ದ್ಬಿಟ್ಟು ನಾನು ಎಲ್ಲನೂ ಈ ಥರನೇ ಮಾಡ್ಕೊಂಡು ಬರ್ತೀನಿ ನೋಡಿ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ನಾವು ಮಾಡ್ಕೊಳ್ಬೋದು. ಚೆನ್ನಾಗಿರುತ್ತೆ. ಹಬ್ಬಗಳಿಗೆ ನಾವೇ ಮನೇಲಿ ಮಾಡಿದ್ರೆ ತರೋಕ್ಕಿಂತನೂ ಒಂಥರ ಸಂತುಷ್ಟಿ ಸಿಗುತ್ತೆ ಮನೇಲಿ ಮಾಡಿದ್ರೆ. ನೋಡಿ, ಚಕ್ಲಿ 3 ಪಾವು ಆಗಿದೆ. 1 ಪಾವು ಕಡಲೆಪಪ್ಪು ಪುಡಿ ಮತ್ತು 2 ಪಾವು ಅಕ್ಕಿ ಹಿಟ್ಟು ಪುಡಿ. ನೋಡಿ ಎಷ್ಟೊಂದು ಆಗಿದೆ. ಎಷ್ಟು ಬೇಗ ಮನೆಯಲ್ಲೇ ಮಾಡ್ಕೊಳ್ಬೋದು. ಒಂದು ಅರ್ಧ ಗಂಟೆ ಕೂಡ ಹಿಡ್ದಿಲ್ಲ ನನಗೆ. ಪುಟ್ ಪುಟಾಣಿದು ಮಾಡಿದ್ದೀನಿ ನಾನು, ಚಿಕ್ಕ ಚಿಕ್ಕದು. ನೋಡಿ ಕ್ರಿಸ್ಪಿನೆಸ್ ನೋಡಿ ಹೇಗಿದೆ ಅಂತ. ಟೇಸ್ಟು ನೋಡಬೇಡ. ಚೆನ್ನಾಗಿದೆ. ನಿಮಗೆ ಈ ಚಕ್ಲಿ ಮಾಡೋ ರೀತಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.